Hi friend, welcome back to my YouTube channel Nalina Divya vlogs in Kannada YouTube ಚಾನಲ್ಗೆ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮಸ್ಕಾರ. ಏನು ಗೊತ್ತಾ, ತುಂಬ ಬ್ಯುಸಿಯಾಗಿದ್ದೆ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. ತುಂಬ ಅಂದರೆ ತುಂಬ ಬ್ಯುಸಿ. ಬೆಳಗ್ಗೆ ಎಲ್ಲೆಲ್ಲ ಹೋಗೋದು, ಸಖತ್ತು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀನಿ. ಏನೋ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ದೀನಿ, ಒಂದು ತುಂಬ ಒಳ್ಳೆ ಕೆಲಸ, ಅದಕ್ಕೆ ಕೈ ಹಾಕಿದ್ದೀನಿ. ಹಾಗಾಗಿ ತುಂಬ ಬ್ಯುಸಿ ಇರೋದ್ರಿಂದ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಒಂದು ಗುರುವಾರದ ತನಕ, ಒಂದು ಗುರುವಾರ ಶುಕ್ರವಾರದ ತನಕ ವ್ಲಾಗ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ. ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಓಡಾಡ್ತಾ ಇದ್ದೀನಿ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಇವಳು ಬಂದು ಬಟ್ಟೆ ಒಗೆಯೋದು ಬಿಟ್ಟು ನೋಡ್ರಿ, ಮುಸ್ರೆ ಇದ್ದಂಗೆ ಅವಳೆ, ಬಟ್ಟೆ ಒಗ್ಕೊಂಡು ಹೊರಟೆ ಹೋದ್ಲು. ಮುಸ್ರೆ ಇದ್ದಂಗೆ ಅವಳೆ, ಬೇಗ ಬಂದು ಸ್ನಾನ ಮಾಡ್ಕೋ. ಹ್ಞೂ, ಇನ್ನೊಂದು ವಾರ ಮಾಡ್ಕೊಂಬೇಡ. ಹ್ಞೂ ಬೇಡ, ಒಂದು ವಾರ ಮಾಡ್ಕೊಂಬೇಡ. ಅವಳಿಗೂ ಕೆಲಸ, ತುಂಬ ಕೆಲಸ, ಮನೆ ಕೆಲಸ ಎಲ್ಲ ಅವಳದೇ ಆಗೋಗ್ಬಿಟ್ಟೈತೆ. ನಿನ್ನೆ ಎಲ್ಲ ಬ್ಯಾಂಕಿಗೆ ಹೋಗಿದ್ದೆ. ತುಂಬ ಅಂದರೆ ತುಂಬ ಬ್ಯುಸಿ ಆಗಿದ್ದೀನಿ. ಬೆಳಗ್ಗೆ ಹೋಗೋದು, ಮಧ್ಯಾಹ್ನ ಬರೋದು, ಹೂವು ಬಂದಿರ್ತವೆ, ಲೇಟಾಗಿ ಬರ್ತೀನಿ, ಹೂವು ಕಟ್ಟೋದು ಲೇಟಾಗುತ್ತೆ, ಸಾಕಾಗುತ್ತೆ ಓಡಾಡಿ. ಹಂಗೆ ವಾರದಿಂದ ಟೆನ್ಷನ್ನು ಐತೆ, ಕೆಲಸನೂ ಐತೆ, ಖುಷಿನೂ ಐತೆ. ಬಟ್ ಆದರೆ ಏನು ಗೊತ್ತಾ, ಏನೋ ಒಂದು ಸಾಧನೆ ಮಾಡ್ತಿದ್ದೀವಿ ಅಂದರೆ ಖುಷಿ ಇರುತ್ತೆ ಅಲ್ವಾ? ಹಂಗೆ ಖುಷಿ ಸಖತ್ತು ತುಂಬ ಖುಷಿ ಐತೆ. ಬಟ್ ಆದರೆ ಸ್ವಲ್ಪ ಕಷ್ಟ ಆಗ್ತೈತೆ. ಆದರೆ ಏನು ಮಾಡೋದು, ಖುಷಿಗೆ ಕಷ್ಟಪಡಲೇಬೇಕಲ್ವ? ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಂದ್ರೆ ಏನಾದರೂ ಮಾಡಲೇಬೇಕಲ್ವ? ಕೆಲವರು ಏನು ಗೊತ್ತಾ, ನನ್ನ ಜೀವನದಲ್ಲಿ ಸಾಧನೆ ಮಾಡೋಕ್ಕೆ ಕೆಲವೊಬ್ಬರು ಸಖತ್ತು ಕಾರಣ. ಏನು ಗೊತ್ತಾ, ಅವ್ರು ಅಂದಿರೋದಕ್ಕೆ ಅಲ್ವಾ ನಾವು ಹಠವಾಗಿ ಮನುಷ್ಯ ಅಂತ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು ಹಂಗಂತ ಬೇರೆಯವರು ಹೆಂಗೆ ಗೊತ್ತಾ, ಬೇರೆಯವರು ನೋಯಿಸ್ತಾರೆ. ನಾನೇನು ಗೊತ್ತಾ, ಬೇರೆಯವ್ರಿಗೆ ನೋವಾಗೋ ಥರ ಮಾತಾಡಲ್ಲ. ಏನು ಗೊತ್ತಾ, ನಾನು ಕರೆಕ್ಟಾಗಿ ಮಾತಾಡ್ತೀನಿ, ಅದನ್ನು ಕಂಡ್ರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಹಂಗಂತಾರೆ ಹಿಂಗಂತಾರೆ ಅಂತಾರೆ. ಕರೆಕ್ಟಾಗಿ ಮಾತಾಡೋರನ್ನ ಕಂಡ್ರೆ ಯಾರೂ ಆಗಲ್ಲ, ಹಿಂದೆ ಮುಂದೆ ಮಾತಾಡೋರನ್ನ ಕಂಡ್ರೆ ಎಲ್ಲರೂ ಇಷ್ಟಪಡ್ತಾರೆ ಜನ. ಯೂಟ್ಯೂಬಲ್ಲೂ ಹಂಗೆ ಆಗೋಗ್ಬಿಟ್ಟೈತಿ. ಏನು ಗೊತ್ತಾ, ಕೆಲವೊಬ್ಬರು ನಾವು ಮಾತಾಡಿದ್ರೆ ತಪ್ಪು ಅಂತಾರೆ, ಏನಾದರೂ ಆಗಲಿ ನಾವು ಮಾತಾಡಿದ್ರೆ ತಪ್ಪು ಅಂತಾರೆ. ಬೇರೆಯವ್ರ ವ್ಲಾಗಲ್ಲೆಲ್ಲ ಹೋಗಿ ಅವರು ಹೇಳಿದ್ದಕ್ಕೆಲ್ಲ ಹ್ಞೂ ಹಂಗೆ ಹಿಂಗೆ ಅದೇ ಸರಿ, ಅವ್ರು ನಮ್ಮ ಥರನೇ ಅವರು ಮಾಡೋದು. ಬಟ್ ಆದರೆ ಅವ್ರನ್ನ ಸರಿ ಅಂತಾರೆ, ನಮ್ಮನ್ನು ತಪ್ಪು ಅಂತಾರೆ. ಹಂಗೆ ಅಲ್ವಾ ಜನ. ತಪ್ಪು ಸರಿ ಅನ್ನೋದೇನು ಗೊತ್ತಾ, ನಮ್ಮ ಮನಸಾಕ್ಷಿಗೆ ಸರಿ ಇರಬೇಕು. ಬೇರೆಯವರು ಹೆಂಗಿದ್ರು ಅಂತಾರಲ್ವ, ನಮ್ಮ ಮನಸಾಕ್ಷಿಗೆ ನಾವು ಸರಿ ಇದ್ದರೆ ಸಾಕು ಅಲ್ವಾ. ಇವತ್ತು ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತೆಲ್ಲೂ ಹೋಗಲಿಲ್ಲ, ಯಾಕಂದರೆ ಶುಕ್ರವಾರ. ನಿನ್ನೆ ಮೊನ್ನೆ ಎಲ್ಲ ಓಡಾಡಿ ಓಡಾಡಿ ಸಾಕಾಗಿ ಅದು ಇದು ಬ್ಯುಸಿ ಕೆಲಸ. ನಮ್ಮ ಮಗಳದೇ ಎಲ್ಲ ಕೆಲಸ, ಬಟ್ಟೆ ಒಗಿತಾ ಅವಳೆ.
ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತಲ್ವ. ಸಾಧನೆ ಮಾಡೋದು ಅಂದರೆ ತುಂಬ ಕಷ್ಟಪ್ಪ, ನನ್ನ ಜೀವನದಲ್ಲಿ ತುಂಬ ಕಷ್ಟ. ಏನು ಗೊತ್ತಾ, ಬೇರೆಯವ್ರು ಅಂದಿರೋದನ್ನೇ ಹಠವಾಗಿ ತಕ್ಕೊಂಡು ಯಾರೇ ಆಗಲಿ ಒಂದು ಯಾರಾದರೂ ಏನಾದರೂ ಅಂತಾರೆ ಅಂದರೆ ನಾವು ಅದ್ರ ಬಗ್ಗೆ ಸಾಧನೆ ಮಾಡೋ ಕಡೆ ಇರಬೇಕು, ಕಷ್ಟಪಟ್ಟು ದುಡಿಬೇಕು, ಸಾಧನೆ ಮಾಡಬೇಕು. ಬೇರೆಯವ್ರು ನೋಡಿ ಹೊಟ್ಟೆ ಕಿಚ್ಚು ಪಡಬಾರ್ದು ಅಲ್ವಾ? ಹೊಟ್ಟೆ ಕಿಚ್ಚು ಪಡಲ್ಲ ನಾನು. ನಾನು ಏನು ಗೊತ್ತಾ, ಕಷ್ಟಪಟ್ಟು ದುಡಿಬೇಕು, ಸಾಧನೆ ಮಾಡಬೇಕು. ನಾವು ಇಕ್ಕೊಬೇಕು, ತೊಟ್ಕೊಬೇಕು, ಎಂಜಾಯ್ ಮಾಡಬೇಕು, ದುಡಿಬೇಕು. ದುಡಿವಾಗ ದುಡಿಬೇಕು, ಇಕ್ಕಣವಾಗ ಇಕ್ಕೊಬೇಕು, ತೊಟ್ಕೊಳವಾಗ ತೊಟ್ಕೊಬೇಕು. ಈಗ ನಾವೆಲ್ಲಾದರೂ ಒಂದು ಫಂಕ್ಷನ್ನಿಗೆ ಹೋಗ್ತೀವಿ ಅಂದರೆ ಎಲ್ಲ ಇರಬೇಕು, ಇಕ್ಕೊಂಡು ತೊಟ್ಕೊಂಡು ನಾವು ನಾಲ್ವರಂತೆ ಹೋಗ್ಬೇಕಂದ್ರೆ ಎಲ್ಲ ಇರಬೇಕು. ಹಾಗಂತ ಇದು ಮಾಡಬಾರ್ದು. ನಾವು ಕಷ್ಟಪಟ್ಟು ದುಡಿಬೇಕಲ್ವ, ನಾವೆಲ್ಲ ತೊಗೊಬೇಕಂದ್ರೆ, ನಾವೇನೇ ತೊಗೊಬೇಕು ಅಂದರೆ ದುಡ್ಡು ಬೇಕಲ್ವ, ನಾವು ಕಷ್ಟಪಡಬೇಕು. ಕಷ್ಟ ಅನ್ನೋದನ್ನೇ ಕಷ್ಟ ಅನ್ಕೊಂಬಾರ್ದು. ಈಗ ಏನು ಗೊತ್ತಾ, ನಾ ಯೂಟ್ಯೂಬು ಒಂದೊಂದ್ಸರಿ ಟೈಮ್ ಇಲ್ದಾಗ ಅಯ್ಯೋ ಏನು ಮಾಡೋದು ಬೇಡಪ್ಪ ಅಂತ ಅನಿಸ್ತತೆ. ಯೂಟ್ಯೂಬ್ ಮಾಡೋವಾಗ ಟೈಮ್ ಇರಲ್ವಲ್ಲ. ಈಗ ಒಂದು ವಾರದಿಂದ ಸಖತ್ತು ಬ್ಯುಸಿ ಕೆಲಸ ಆಗೋಗ್ಬಿಟ್ಟೈತೆ. ಆವಾಗ ಹಂಗೆ ಅನ್ನಿಸ್ತತೆ, ಅಯ್ಯೋ ಏನೂ ಮಾಡೋದು ಬೇಡ ಅಂತ. ಬಟ್ ಆದರೆ ಮಾಡಿರೋದು ಬಿಡೋದು ಬೇಡ ಅಲ್ವಾ. ಏನೇ ಕೆಲಸ ಆಗಲಿ ನಾವು ಬಿಡೋದು ಬಿಡಬಾರ್ದು. ಏನೇ ಒಂದು ಮುಂದಕ್ಕೆ ಹೆಜ್ಜೆ ಇಟ್ಟಿದ್ದೀವಿ ಅಂದರೆ ತಿರ್ಗಾ ಅದು ಹಿಂದಕ್ಕೆ ಇಕ್ಕಿದ್ರೆ ಚೆನ್ನಾಗಿರಲ್ಲ ಅಲ್ವಾ. ಇವಾಗ ರೈಸಿಗೆ ಇಟ್ಕೊಂಡಿದ್ದೀನಿ, ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ನಡುವೆ ಎಲ್ಲ ಸರಿಯಾಗಿ ಊಟನೂ ಇಲ್ಲ, ಹಂಗಾಗೋಗ್ಬಿಟ್ಟೈತೆ. ಹೋಗೋದು ಬರೋದು, ಬರೋಷ್ಟ್ರಲ್ಲಿ ಹೂವು ಬಂದಿರ್ತವೆ. ಹೂವು ಬಂದು ಕಟ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗೋಗ್ಬಿಡುತ್ತೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ, ಟೈಮೇ ಸಾಕಾಗ್ತಿಲ್ಲ. ಇನ್ನೊಂದು ಸ್ವಲ್ಪ ಟೈಮ್ ಇರಬೇಕಿತ್ತಲ್ವ, 24 ಅವರ್ಗಿನ್ನ ಇನ್ನೊಂದು ಸ್ವಲ್ಪ ಟೈಮ್ ಇರಬೇಕಾಗಿತ್ತು ಅಲ್ವಾ. ಕಷ್ಟಪಟ್ಟು ದುಡಿಯೋರಿಗೆ ಟೈಮ್ ಸಾಕಾಗೋದೇ ಇಲ್ಲ, ಎಷ್ಟು ಮಾಡಿದ್ರೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಈಗ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ ನೋಡ್ರಿ, ಹಿಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹೂವು ಬಂದ್ಬಿಡ್ತಾವೆ. ಇವಾಗ ಅಡುಗೆ ಮಾಡಿಕ್ಬೇಕು, ಸಾಂಬಾರು ಬೇಕಲ್ಲ ಸಂಜೆ ಅಷ್ಟೊತ್ತಿ ಸಂಜೆಗೆ. ಅದಕ್ಕೆ ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಕಾಯೆಲ್ಲ ಈ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕಾಯೆಲ್ಲ ಒಂಥರ ಎಬ್ಗಂಡಿರೋ ಥರ ಆಗಿತ್ತು, ಅದಕ್ಕೆ ಹಚ್ಚಾಕಿದ್ದೀನಿ. ಒಂದು ಸ್ವಲ್ಪ ಮೊಟ್ಟೆ ಸಾರಿಗೆ ಏನೇನು ಹಾಕ್ತೀನಿ ಅಂದರೆ ಕೊತ್ತಂಬರಿ ಸೊಪ್ಪು ನೋಡಿರಿ, ಸ್ವಲ್ಪ ಕೊತ್ತಂಬರಿ, ಒಂದು 2 ಟೊಮೊಟೊ ಕಟ್ ಮಾಡ್ಕೊಂಡು, ಟೊಮೊಟೊ ಬರೀ 10 ರೂಪಾಯಿ ಕೆಜಿ, ಅಷ್ಟು ಕಡಿಮೆ ಆಗೋಗ್ಬಿಟ್ಟೈತೆ. ಪಾಪ ರೈತರು ಬೆಳೀತಾರೆ, ಅವ್ರು ಬೆಳೆದಾಗ ಎಷ್ಟು ಕಡಿಮೆ ಆಗ್ಬಿಡುತ್ತಲ್ವ. ಅವ್ರು ಎಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ, ಅದು ರೈಟಿಗೆ ಸಿಕ್ಕಲಿಲ್ಲ ಅಂದರೆ ಎಷ್ಟು ಕಷ್ಟ ಇರುತ್ತಲ್ವ ಅವ್ರಿಗೆ. ನಮಗೊಂಥರ ಕಷ್ಟ ಆದರೆ ಅವ್ರದ್ದೇ ಒಂಥರ ಕಷ್ಟ ಅಲ್ವಾ. ಹೆಂಗೆ ಎಲ್ಲರದು ಕಷ್ಟನೇ ಜೀವನ. ಯಾರು ಕಷ್ಟಪಡ್ದಂಗೆ ಕುತ್ಕೊಂಡು ತಿನ್ನೋಕ್ಕೆ ಯಾರಾದರೂ ಅಜ್ಜಿ ತಾತ ಅಪ್ಪ ಅಮ್ಮ ಎಲ್ಲ ಮಾಡಿಟ್ಟಿರಬೇಕು. ಏನು ಗೊತ್ತಾ, ನಮ್ಮ ಜೀವನದಲ್ಲಿ ಅದೆಲ್ಲ ನಾವು ಕೇಳ್ಕೊಂಡು ಬಂದಿಲ್ಲ.
ಜೀವನ ಬೇಜಾರು ಒಂದೊಂದು ಸಲ, ಆದರೆ ಬೇಜಾರು ಮಾಡ್ಕೊಂಡ್ರೆ ಸಾಧನೆ ಮಾಡಬೇಕು. ಜೀವನ ಬೇಜಾರು ಮಾಡ್ಕೊಬಾರ್ದಲ್ವ? ಜೀವನದಲ್ಲಿ ಬೇಜಾರಾದರೆ ಏನೂ ಮಾಡೋಕ್ಕೆ ಆಗಲ್ಲ. ನಾವು ಒಬ್ರು ಯಾರಾದರೂ ಏನಾದರೂ ಅಂದರೆ ಅದು ನಾವು ಮನ್ಸಿಗೆ ತಗೊಂಡು ಅದನ್ನೇ ಒಂದು ಸಾಧನೆ ಮಾಡಬೇಕು, ಅದೇ ಗುರಿ ಅಲ್ವಾ? ಏನು ಹೇಳಕ್ಕೆ ಬಂದೆ ಅಂದರೆ, ನನ್ನ ಜೀವನದಲ್ಲಿ ಒಂದು ಕಾಲದಲ್ಲಿ ಒಡವೆ ಇರಲಿಲ್ಲ, ದುಡ್ಡಿರಲಿಲ್ಲ. ಅವಾಗೆಲ್ಲ ನಮ್ಮನ್ನು ಚೀಪಾಗಿ ನೋಡೋರು. ಹೆಂಗೆ ಚೀಪಾಗಿ ನೋಡೋರು ಅಂದರೆ ಅದು ಹೇಳ್ಬಾರ್ದು, ಆ ಥರ ನೋಡೋರು. ಇವತ್ತು ನಾವು ಚೆನ್ನಾಗಿರೋದಕ್ಕೆ ಎಲ್ಲರೂ ಕರೀತಾರೆ. ಅವಾಗ ಚೆನ್ನಾಗಿಲ್ದಾಗ ಯಾರೂ ಏನೂ ಇದು ಮಾಡ್ತಾ ಇರಲಿಲ್ಲ. ಹಾಗೆ ಜೀವನದಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕಂದ್ರೆ ಕಷ್ಟಪಡಬೇಕು. ಕಷ್ಟಪಟ್ಟರೆ ಜೀವನ ಅಲ್ವಾ? ಏನೇ ಆಗಲಿ ಎಲ್ಲದೂ ಕಷ್ಟನೇ. ಈಗ ಒಂದು ಅಡುಗೆ ಮಾಡೋದು ಅದು ಒಂದು ಕಷ್ಟನೇ, ಮನೆ ನಿಭಾಯಿಸೋದು ಎಲ್ಲ ಎಷ್ಟು ಕಷ್ಟ ಇರುತ್ತಲ್ವ? ಜೀವನ ಅಂದ್ರೇ ಕಷ್ಟ. ಏನು ಇಲ್ದವರು ಗುಂಡ್ರು ಗೋವಿಗಳಿಗಾದರೆ ಜೀವನ ಚೆನ್ನಾಗಿರುತ್ತೆ. ಅವ್ರದ್ದೇ ಒಂಥರ ಜೀವನ ಇದು ಮಾಡ್ಕೊಂಡು. ನಮಗೆ ಹಂಗಾಗಲ್ಲ, ಕಷ್ಟಪಡಬೇಕು, ದುಡಿಬೇಕು, ತಿನ್ನಬೇಕು, ಆ ಥರ ನಮ್ಮ ಜೀವನ. ಹಾಗೆ ಏನು ಗೊತ್ತಾ, ನಾನು ಏನಕ್ಕೆ ಅಂದರೆ ಯಾರ್ಯಾರು ಏನೇನೋ ಅಂದವ್ರಲ್ಲ, ಅವ್ರ ಮುಂದೆ ಬದುಕು ತೋರಿಸ್ಬೇಕು. ನನ್ನ ಜೀವನ ಹಂಗೆ. ನನ್ನ ಮಗಳಿಗೆ ಹೇಳ್ತಾ ಇರ್ತೀನಿ ಯಾವಾಗಲೂ ಹೂವು ಕಟ್ಕೊಂಡು, ಅವಳು ಹಂಗಿರ್ಲಿಲ್ಲ, ಈಗ ಎಷ್ಟು ಜವಾಬ್ದಾರಿ ಕಲ್ತವಳೆ ಅಂದರೆ ಅವಳು ನನ್ನ ಥರನೇ ಮೇಂಟೈನ್ ಮಾಡೋದು ಕಲ್ತವಳೆ. ಆ ಥರ ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋದರೆ ನಾವು ಇನ್ನೂ ಒಂದು ಸ್ವಲ್ಪ ಮುಂದೆ ಹೋಗ್ತೀವಿ. ಅದು ನನಗೆ ಸಖತ್ ಖುಷಿ ಐತೆ. ನನ್ನ ಮಗಳು ಅರ್ಥ ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ತಾಯಿದ್ದೀವಿ. ಅದೊಂದು ಹೇಳೋಕ್ಕೆ ಬಂದೆ. ಏನು ಗೊತ್ತಾ, ನನ್ನ ಹತ್ರ ಒಂದು ಕಾಲದಲ್ಲಿ ದುಡ್ಡಿರಲಿಲ್ಲ, ದುಡ್ಡು ಇರಲಿಲ್ಲ, ಒಡವೆನೂ ಇರಲಿಲ್ಲ. ಅವಾಗೆಲ್ಲ ಒಂಥರ ನೋಡೋರು, ಯಾರೋ ಹಿಂಗೆ ತುಂಬ ಬೇಕಾಗಿರೋರು. ನನ್ನ ಮುಂದೆ ಹಿಂಗೆ ನೆಂಟ್ರ ಮನೆಗೆ ಹೋಗಿದ್ದೆ. ಹೋದಾಗ ಏನು ಮಾಡಿದ್ರು ಅಂದರೆ ನನ್ನ ಮುಂದೆನೇ ಅವರಿಗೆಲ್ಲ ದುಡ್ಡು ಕೊಟ್ಟರು. ಏನಕ್ಕೆ ಅಂದರೆ ಇವಾಗ ಏನು ಗೊತ್ತಾ, ನೆಂಟರುಗಳು ಅಂದರೆ ಈಗ ಏನೋ ಒಂದು ಹಬ್ಬ ಉಣ್ಣೆ, ಒಂದು ಯುಗಾದಿ ಹಬ್ಬ ಬಂದರೆ, ಯುಗಾದಿ ಹಬ್ಬ ಹಿಂಗೆ ಯುಗಾದಿ ಹಬ್ಬ ಏನಕ್ಕೋ ಹೋಗಿದ್ದೆ. ಹೋದರೆ ಅವ್ರನ್ನ ತುಂಬ ಬೇಕಾಗಿರೋರು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಅವ್ರು ಯಾರಂತ. ಹಿಂಗೆ ಹೋಗಿದ್ದೆ, ಏನಕ್ಕೋ ಹೋಗಿದ್ದೆ, ಹಿಂಗೆ ಏನೋ ಸಂಘದ ವಿಷಯಕ್ಕೆ ಹೋಗಿದ್ದೆ. ನನ್ನ ಮುಂದೆ ಹಿಂದೆ ಹಿಂಗೆ ಯುಗಾದಿ ಹಬ್ಬ ಬೇಕಾಗಿರೋರು ಅಂದರೆ ತುಂಬ ಹತ್ರದವ್ರೆ. ನನ್ನ ಮುಂದೆ ಅವರಿಗೆಲ್ಲ ದುಡ್ಡು ಕೊಟ್ಟರು. ನನ್ನ ಅವರು ಮಾತಾಡಿಸ್ತಾ ಇರಲಿಲ್ಲ. ತುಂಬ ಬೇಕಾಗಿರೋರು ಹತ್ರದವ್ರೆ, ನನ್ನ ಅವರು ಮಾತಾಡಿಸ್ತಿರ್ಲಿಲ್ಲ. ನನ್ನ ಮುಂದೆ ಎಲ್ಲ ಅವ್ರಿಗೆ ದುಡ್ಡು ಕೊಟ್ಟರು. ದುಡ್ಡು ಕೊಟ್ಟರೆ ಅದು ನನಗೆ, ನಾನು ಅಲ್ಲೇ ನಿಂತಿದ್ದೀನಿ, ನನಗೆ ಬೇಕಾಗಿರೋರಲ್ವಾ, ಒಂಥರ ಸಖತ್ತು ಮನ್ಸಿಗೆ ಬೇಜಾರಾಗೋಯ್ತು. ಅವಾಗ ನನ್ನ ಹತ್ರ ದುಡ್ಡಿರಲಿಲ್ಲ. ಅವಾಗ ಅವರಿಗೆಲ್ಲ ಕೊಟ್ರಲ್ಲ, ನನ್ನ ಹತ್ರ ಇರಲಿಲ್ವಲ್ಲ, ನನ್ನ ಮುಂದೆ ಕೊಟ್ರಲ್ಲ, ನಾನು ಬೇಕಂತಾನೆ ಕೊಟ್ಟರು ಏನೋ ನನಗೆ ಗೊತ್ತಿಲ್ಲ. ಅದನ್ನ ನೋಡ್ದಾಗಿಂದ ನನಗೆ ಸಖತ್ತು ಮನ್ಸಿಗೆ ಹಠ ಹುಟ್ಬಿಡ್ತು. ಏನು ಗೊತ್ತಾ, ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಹಠ ಛಲ ಅನ್ನೋದಿರಬೇಕು ಮನುಷ್ಯಂಗೆ. ಹಂಗೆ ಕೆಲವೊಬ್ರು ಹೆಂಗೆಲ್ಲ ಇರ್ತಾರೆ ಅಂದರೆ ಏನು ಗೊತ್ತಾ, ಇದನ್ನೆಲ್ಲ ಹೇಳಕ್ ಬಂದರೆ ಏನು ಗೊತ್ತಾ, ವ್ಯೂಸ್ಗೋಸ್ಕರ ಮಾಡ್ತಾರೆ ಈ ಥರ ಎಲ್ಲ ಅಂತ ಅಂತಾರೆ. ಅವ್ರವ್ರ ಜೀವನದಲ್ಲಿ ನಡೆದಿರೋದು ಹೇಳ್ತಾರಲ್ವ, ಇಲ್ದಿದ್ದೆಲ್ಲ ಏನು ಹೇಳಲ್ಲ.
ಅವ್ರವ್ರು ಏನೇನು ಜೀವನದಲ್ಲಿ ನಡೆದಿರುತ್ತೋ, ಕೆಲವ್ರ ಜೀವನದಲ್ಲಿ ಸುಖವಾಗಿರುತ್ತೆ, ಕೆಲವ್ರು ಏನು ಗೊತ್ತಾ, ಏನು ಇಲ್ದಾಗ ಆ ಜೀವನ ನೆನೆಸ್ಕೊಬೇಕು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನನ್ನ ಮಗಳಿಗೆ ಹೇಳ್ತಾ ಇರ್ತೀನಿ, ನಾವು ಕಷ್ಟಪಟ್ಟಿದ್ದೀವಿ ಕಷ್ಟಪಟ್ಟಿದ್ದೀವಿ, ನಿಮ್ಮನ್ನು ಸಾಕೋಕ್ಕೋಸ್ಕರ ಸಖತ್ತು ಕಷ್ಟಪಟ್ಟಿದ್ದೀವಿ ಅಂತ ಹೇಳ್ತಾ ಇರ್ತೀನಿ ಅವಳಿಗೆ. ಯಾವಾಗಲೂ ಹೇಳ್ತಿರ್ತೀನಿ, ಕಷ್ಟಪಟ್ಟು ನಿಮ್ಮನ್ನು ಸಾಕಿದ್ದೀನಿ, ನೀವು ಮುಂದಕ್ಕೆ ಹೆಂಗೆ ಇದು ಮಾಡ್ಕೊಂಡು ಹೋಗ್ತೀರಾ, ನಿಮ್ಮನ್ನು ಆ ಥರ ಮಾಡಬಾರ್ದು, ನಿಮಗೆ ಆ ಥರ ಕಷ್ಟ ಕೊಡಬಾರ್ದು, ನಮ್ಗೆ ಹಿಂಗೆಲ್ಲ ಆಗೈತೆ, ನಿಮಗೆ ಆ ಥರ ಆಗಬಾರ್ದು, ನೀವು ಚೆನ್ನಾಗಿರ್ಬೇಕು ಅಂತ ನಾವಿಲ್ಲಿ ಇಷ್ಟೆಲ್ಲ ಕಷ್ಟಪಡ್ತಿರೋದು, ನಮ್ಮ ಜೀವನ ನಿಮಗೆ ಬರಬಾರ್ದಲ್ವ ಅಂತ ಹೇಳ್ತಾ ಇರ್ತೀನಿ. ಹಾಗೆ ಕೆಲವೊಬ್ಬರು ಹೆಂಗೆಲ್ಲ ಇರ್ತಾರೆ ಅಂದರೆ, ಅವರು ನನ್ನ ಮುಂದೆ ಕೊಟ್ಬಿಟ್ಟು ಹೋದರು. ನಂಗೆ ಅವಾಗ ಸಖತ್ತು ಮನಸ್ಸಿಗೆ ಎಷ್ಟು ದಿವಸ ಅಂದ್ಕೊಂಡಿದ್ದೀನಿ ಅಂದರೆ, ಎಷ್ಟು ದಿವಸ ಆದರೂ ತುಂಬ ಬೇಕಾಗಿರೋರಲ್ವ. ಹಾಗಾಗಿ ದುಡಿಯೋದೇ ಸಾಧನೆ ಆಗೋಯ್ತು. ಸಖತ್ತು ಕಷ್ಟಪಟ್ಕೊಂಡು ಜೀವನ ಮಾಡಿದ್ದೀನಿ ಅಂದರೆ ನಮ್ಮ ಮಕ್ಕಳು ಸಾಕೋಕ್ಕೋಸ್ಕರನೇ ಸಖತ್ತು ಕಷ್ಟಪಟ್ಕೊಂಡು. ಈಗ ಹೊಟ್ಟೆಗೆ ಊಟ ಬೇಕಂದರೆ ದುಡ್ಡಿರ್ಬೇಕು ತಾನೆ, ಊಟ ಬೇಕಂದರೆ ದುಡ್ಡಿರ್ಬೇಕು ತಾನೆ. ನಾವೇನಾದರೂ ತಂದು ತಿಂತೀವಿ, ಏನಾದರೂ ಮಾಡ್ತೀವಿ, ನಾವು ಎಲ್ಲರಂತೆ ಇರಬೇಕು ಅಂದರೆ ದುಡ್ಡು ಬೇಕಲ್ವ. ಏನು ಮಾಡೋದಕ್ಕೂ ದುಡ್ಡು, ದುಡ್ಡೇ ಮುಂದೆ. ಇವಾಗ ದುಡ್ಡು ಇಲ್ದಿದ್ರೆ ಏನೂ ಮಾಡೋಕ್ಕಾಗಲ್ಲ. ನಾವು ಹಳೇದೆಲ್ಲ ನೆನ್ಸ್ಕೊಬೇಕು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನನಗೆ ಯಾರ್ಯಾರು ಏನೇನು ಮಾಡೋರು, ನಾವು ಅವಾಗ ಕಷ್ಟದಲ್ಲಿದ್ದಾಗ ಎಷ್ಟು ಜನ ಎಲ್ಲ ನಂಗೆ ಊಟಕ್ಕೆ ಇಕ್ಕವ್ರೆ, ಅದನ್ನೆಲ್ಲ ನೆನ್ಸ್ಕೊತಾ ಇರ್ತೀನಿ ನಾನು. ಇವಾಗ ಅವಾಗ ಒಂದು ಕಾಲದಲ್ಲಿ ಊಟ ಇರಲಿಲ್ಲ, ಅವಾಗ ತಿನ್ನಕ್ಕೆ ಊಟ ಇಲ್ದಾಗ ತಿನ್ನಬೇಕು ಅನ್ಸೋದು. ಈಗ ಮಸ್ತಾಗೈತೆ, ತಿನ್ನೋಕ್ಕೆ ಆಗಲ್ಲ. ಹಾಗೆ ಜೀವನ ಎಷ್ಟು ಕಷ್ಟ. ನಾನು ಯಾವಾಗಲೂ ಇವಳಿಗೆ ಒತ್ತಿ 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 ಹೇಳ್ತಾನೇ ಇರ್ತೀನಿ, ಹಂಗಿರ್ಬೇಕು ಹಿಂಗಿರ್ಬೇಕು, ನಾವು ಚೆನ್ನಾಗಿದ್ರೆ ಎಲ್ಲರೂ, ನಾವು ಚೆನ್ನಾಗಿದ್ರೆ ಎಲ್ಲರೂ ಅಂತ. ಎಷ್ಟು ಕಷ್ಟ ಜೀವನ ಅಂದರೆ ಅಲ್ವಾ ಯಪ್ಪ ಅನ್ನೋ ಕೆಟ್ಟೆ. ಏನೋ ಹೇಳ್ಬೇಕು ಅಂತ ಅನ್ನಿಸ್ತು, ಬ್ಯುಸಿ ಆಗಿದ್ದೀನಿ, ಏನೂ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ಇದು ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ನೋಡೋಣ ವ್ಲಾಗ್ ಕಂಟಿನ್ಯೂ. ಈಗ ಮೊಟ್ಟೆ ಸಾರು ಮಾಡೋಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಕಾಯಿ, ಟೊಮೊಟೊ ಹಾಕೊಂಡು ರುಬ್ಬಿ, ನಮ್ಮನೆ ಸಾಂಬಾರು ಪೌಡ್ರ್ ಐತಲ್ಲ, ಮಸಾಲೆ ಸಾಂಬಾರು ಪೌಡ್ರು, ಅದೊಂದಿದ್ರೆ ಸಾಕು. ಇದಿಷ್ಟು ರುಬ್ಬಿಟ್ಟು ಆ ಮಸಾಲೆ ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಆ ಸಾಂಬಾರು ಬೇಯಿಸ್ಬಿಟ್ಟು ಅದಕ್ಕೆ ಮೊಟ್ಟೆ ಬಿಡೋದು, ಚೆನ್ನಾಗಿರ್ತತೆ. ನಮ್ಮ ಮಗಳು ತೋರ್ಸೋಳೆ, ಒಂದು ವ್ಲಾಗಲ್ಲಿ ತೋರ್ಸೋಳು ಹಿಂದೆ, ನೋಡ್ಕೊಂಡು ಅದು ಆ ಥರ ಮಾಡ್ತಾಯಿದ್ದೀನಿ ನಾನು ಇವಾಗ. ಜೀವನ ಕಷ್ಟ ಅಲ್ವಾ, ಎಷ್ಟು ಕಷ್ಟ ಅಂದರೆ ಹೇಳ್ಬಾರ್ದು. ನೋಡಿ ಇವಾಗ ರುಬ್ಕೊಂಡು ಬಂದೆ.
ಮಂಗಳಾರತಿ ಓದ್ತರಕ್ ಹೋಗಿದ್ ನೋಡ್ದ?
ಯಾಕೆ ಅಯ್ಯ ಹೋಗಿರ್ತದ ಬಾ, ನಾವು ಒಳಗಿದ್ದಾಗ ಗೊತ್ತಾಗಲ್ಲ.
ನೋಡ್ದ ಅಂದೆ.
ಹೂವು ತರ್ದಂಗೆ ಎಲ್ಲಿಗೆ ಹೋಗ್ತತೆ, ತರಲ್ಲ ಅಂದರೆ ಹೇಳೋದು.
ಇವಳಿಗೆ ಹೂವು ತರ್ದಿದ್ರೆ ಖುಷಿ, ನಮಗೆ ಹೂವು ತಂದರೆ ಖುಷಿ. ಕುತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಾಗಲ್ಲಲ್ಲ.
ಹೂವ ತರ್ಲಿಲ್ಲ ಅಂದ್ರೆ ಖುಷಿ.
ಹ್ಞೂ, ಅದೇ ಖುಷಿ ನಿನಗೆ. ಕುತ್ಕೊಂಡು ಅಲ್ಲಿ ಇಲ್ಲಿ ಕುತ್ಕೊಂಡು ಬಾಗ್ಲಾಗೆಲ್ಲ ಕಾಲ ಕಳಿಬೇಕಲ್ಲ, ಅದಕ್ಕೆ ನೀನು ಬಾ ಸುಮ್ಮನೆ ಊಟ ಮಾಡಿ ಒಂದು ಮುದ್ದೆ ಮಾಡ್ತೀನಿ, ಜಲ್ದಿ ಸ್ನಾನ ಮಾಡ್ಕೊ. ಈಗ ಹಿಂಗೆ ಜೀವನದಲ್ಲಿ ಒಂದು ಸಾಧನೆ ಮಾಡ್ಬೇಕಂದ್ರೆ ಕಷ್ಟಪಡಬೇಕು. ಕಷ್ಟಪಟ್ಟರೆ ಜೀವನ, ಕೈ ಕೆಸರಾದರೆ ಬಾಯಿ ಮೊಸರು ಅಲ್ವಾ? ಎಷ್ಟು ಕಷ್ಟ ಇರುತ್ತೆ ಜೀವನ. ಕಷ್ಟ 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 ಅನ್ಕೊಂಬಾರ್ದು. ಕೆಲವು ಸಾಧನೆ ಮಾಡೋದನ್ನ ಸಾಧನೆ ಮಾಡಿದೆ ಅಂತ ಖುಷಿ ಪಡಬೇಕು, ಬೇರೆಯವ್ರ ಹತ್ರ ಹೇಳ್ಕೊಬೇಕು, ಆದರೆ ದುರಾಂಕಾರ ತೋರಿಸ್ಬಾರ್ದು. ನಾನು ಹಂಗೆ ಅಪ್ಪ, ನಾನು ಸಾಧನೆ ಮಾಡಿದೆ ಮಾಡಿದೆ ಅಂತ ಖುಷಿ ಪಡ್ತೀನಿ ನನ್ನ ಮನ್ಸಿಗೆ. ನಾನು ಈ ಥರ ಮಾಡಿದೆ ಅಂತ ಹೇಳ್ತೀನಿ, ಬಟ್ ಆದರೆ ದುರಾಂಕಾರ ತೋರಿಸ್ಬಾರ್ದು. ಕೆಲವೊಬ್ರು ಎಷ್ಟು ದುರಾಂಕಾರ, ಏ ನಾನು ನಾನು ಅಂತ ಅಂಬವ ಪಡ್ತಾರೆ. ನನಗೆ ಆ ಥರ ಇಷ್ಟ ಆಗಲ್ಲ. ಈ ಥರ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಂಬಿಡ್ರಿ. ಅವ್ರವ್ರಿಗೆ
ಅಮ್ಮಂಗೆ ಎಲ್ಲ ವ್ಲಾಗಲ್ಲೂ ಇದೆ.
ಅನ್ಸಿದ್ದು ನಾನು ಎಲ್ಲ ಒಳಗಲ್ಲೂ ಇಷ್ಟೇ ಅಂದರೆ ನನಗೆ ಅನಿಸ್ತಾ ಇರೋದು ಹೇಳ್ತಾ ಇರೋದಷ್ಟೇ, ಗೊತ್ತಾ? ನನಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ ಅಷ್ಟೇ. ಯಾರೂ ಬೇಜಾರು ಮಾಡ್ಕೊಬೇಡಿ. ಅವ್ರವ್ರ ಜೀವನದಲ್ಲಿ ಏನೇನಿರುತ್ತೆ ಅಂತ ಅವ್ರವ್ರಿಗೆ ಗೊತ್ತಿರುತ್ತೆ, ಅವ್ರವ್ರ ಜೀವನದ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಏನು ಮಾಡ್ತಾರೆ, ಅವ್ರು ಏನು ಇದು ಮಾಡ್ತಾರೆ, ಅವ್ರು ಏನು ಅಚೀವ್ಮೆಂಟ್ ಮಾಡಬೇಕು ಅಂದರೆ ಅವ್ರವ್ರ ಇದಕ್ಕೆ ಅವ್ರವ್ರು ದುಡಿತಾ ಇರ್ತಾರಲ್ವಾ. ಕೆಲವೊಬ್ಬರು ಒಂಥರ ತಿಳ್ಕೊಂತಾರೆ, ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ಯೂಟ್ಯೂಬಲ್ಲೇ ಅಷ್ಟೇ, ಒಬ್ಬರು ನೋಡ್ತೀನಿ, ಅವರು ನಾವು ಮಾತಾಡಿದ್ದೇ ತಪ್ಪು ಅಂತಾರೆ. ಬೇರೆಯವ್ರ ವ್ಲಾಗಲ್ಲಿ ನಾನು ಎಷ್ಟೊಂದು ವ್ಲಾಗಲ್ಲಿ ಅಬ್ಸರ್ವ್ ಮಾಡಿದ್ದೀನಿ, ಒಂದೇ ಐಡಿ ಒಳಗೆ ಅವ್ರು ಮಾತಾಡಿದ್ದು ಸರಿ ಅಂತಾರೆ, ನಾವು ಮಾತಾಡಿದ್ರೆ ತಪ್ಪು ಅಂತಾರೆ. ಏ ಯಾವಾಗಲೂ ನಿಮ್ದು ಇದೇ ಆಯಿತು ಇದೇ ಆಯಿತು ಅಂತಾರೆ. ನಾವು ಏನಿರುತ್ತೋ ಅದೇ ಹೇಳ್ಕೊಬೇಕಲ್ವ, ಇಲ್ದಿದ್ದೆಲ್ಲ ತೋರ್ಸೋಕ್ಕಾಗುತ್ತಾ? ನಾವು ಮನೆಯಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ. ಕೆಲವೊಬ್ರು ಎಲ್ಲೆಲ್ಲ ಹೋಗಿ ವ್ಲಾಗ್ ಮಾಡ್ಕೊಂಬರ್ತಾರೆ, ತೋರಿಸ್ತಾರೆ. ನಾವು ಮನೆಯಲ್ಲೇ ಇರ್ತೀವಿ, ಎಲ್ಲಾದರೂ ಹೋಗೋದೇ ಕಡಿಮೆ. ನಾನು ಇನ್ನು ನೆನ್ನೆ ಮೊನ್ನೆ ಎಲ್ಲ ಬ್ಯುಸಿಯಾಗಿ ಓಡಾಡಿದೆ, ಬಟ್ ಆದರೆ ತೋರ್ಸೋಕ್ಕಾಗಲ್ಲ, ತೋರಿಸೋಷ್ಟು ಫ್ರೀ ಇರಲೂ ಇಲ್ಲ. ಹಾಗಾಗಿ ಮುಂದೆ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಂಜೆವರೆಗೂ ಕಂಟಿನ್ಯೂ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂದರೆ ಇಷ್ಟೇ ಇವತ್ತಿನ ಡೇ. ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಮೊಟ್ಟೆ ಸಾಂಬಾರು ಇನ್ನೇನು ಆಯಿತು, ಒಗ್ಗರಣೆ ಹಾಕ್ತಿದ್ದೀನಿ. ಮೊಟ್ಟೆ ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ, ನಿನ್ನೆ ಮೊನ್ನೆಯಿಂದ ಊಟ ಇಲ್ಲ ಸರಿಯಾಗಿ, ಏನು ಮಾಡ್ತೀವೋ ಅದೇ ತಿನ್ನೋದು, ಅನ್ನ ಸಾಂಬಾರು. ನನಗೆ ಮುದ್ದೆ ಊಟ ಮಾಡಬೇಕು, ಮುದ್ದೆ ಉಂಡ್ರೆ ಸಮಾಧಾನ. ನೀವು ಮುದ್ದೆ ಎಲ್ಲ ಊಟ ಮಾಡ್ತೀರಾ? ಕಮೆಂಟ್ ಮಾಡಿರಿ, ಯಾರ್ಯಾರು ಮುದ್ದೆ ಊಟ ಮಾಡ್ತೀರಾ? ನಂಗೆ ಮುದ್ದೆ ಅಂದರೆ ಇಷ್ಟ, ಅನ್ನ ಊಟ ಮಾಡೋಕ್ಕಾಗಲ್ಲ. ಮುದ್ದೆ ಅಂದರೆ ಸಖತ್ ತುಂಬ ಇಷ್ಟ.
ಇವತ್ತಿನ ಡೇ ಇಷ್ಟೇ. ನೆನ್ನೆ ಮೊನ್ನೆ ಓಡಾಡ್ತಿದ್ನಲ್ಲ, ವ್ಲಾಗ್ ಹಾಕಿಲ್ವಲ್ಲ, ಅದಕ್ಕೋಸ್ಕರ ಹೇಳೋಣ ಅಂತ ಬಂದೆ. ಇವತ್ತಿನ ಡೇ ಇಷ್ಟೇ. ಮೊಟ್ಟೆ ಸಾಂಬಾರು ಮಾಡ್ತಿದ್ದೀನಿ. ಇದು ಮೊಟ್ಟೆ ಸಾರು ಆಲ್ರೆಡಿ ಆಲೇ ನಮ್ಮ ಮಗಳು ವ್ಲಾಗಲ್ಲಿ ತೋರಿಸಿದ್ದಾಳೆ. ಚೆನ್ನಾಗಿರ್ತತೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ. ನಾನು ಚಕ್ಕೆ ಲವಂಗ ಎಲ್ಲ ಹಾಕಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಕಾಯಿ, ಟೊಮೊಟೊ ಅಷ್ಟೇ, ಬೇರೆ ಏನೂ ಹಾಕಲ್ಲ. ಅದು ಹಾಕಿ ಕೆಲವರು ಅವ್ರವ್ರ ಪುಡಿಗೆ ಅನುಗುಣವಾಗಿ, ಈಗ ನಮ್ಮನೆ ಪುಡಿ ಎಲ್ಲ ಒಟ್ಟಿಗೆ ಮಾಡಿಸ್ತೀನಿ ನಾನು. ಖಾರದ ಪುಡಿ, <coughs> ಧನಿಯಾ ಪುಡಿ <coughs> ಎಲ್ಲ ಒಟ್ಟಿಗೆ ಇರುತ್ತೆ. ಹಂಗಾಗಿ ನಾನು ಚಕ್ಕೆ, ಲವಂಗ, ಕಡಲೆ, ಗಸಗಸೆ ಅವೆಲ್ಲ ಏನೂ ಹಾಕಲ್ಲ. ಆ ಥರ ಸಾಂಬಾರು ಮಾಡೋದು ಸಖತ್ ಚೆನ್ನಾಗಿರ್ತದೆ. ಇವತ್ತಿನ ಡೇ ಇಷ್ಟೇ. ಇವತ್ತಿನ ಡೇ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಬೇಜಾರು ಮಾಡ್ಕೊಬೇಡ್ರಿ, ಯಾರು ಬೇಜಾರು ಮಾಡ್ಕೊಬೇಡ್ರಿ.
ಓಕೆ ಫ್ರೆಂಡ್ಸ್, ಬಾಯ್. ಈ ವ್ಲಾಗ್ ಇಷ್ಟೇ.
ವ್ಲಾಗು ಹಾಕಿರ್ಲಿಲ್ಲ ಅಲ್ವಾ, ಅದಕ್ಕೆ ಹೇಳೋಣ ಅಂತ ಬಂದೆ. ಯಾರು ಹಿಂಗೆಲ್ಲ ಮಾತಾಡ್ತಾರೆ, ಏನಂತಾರೆ ಗೊತ್ತಾ, ಹಂಗೆ ಹೇಳ್ತೀರಾ ಹಿಂಗೆ ಹೇಳ್ತೀರಾ ಅಂತಾರೆ.
ಓಕೆ
ನಮಗೆ ಅನ್ಸಿದ್ದು ನಮ್ಮ ಜೀವನದಲ್ಲಿ ನಡೀತಾ ಇರೋದು ಹೇಳ್ತೀನಿ. ಮುಂದೆ ಹೋಗ್ತಾ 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 ಚೆನ್ನಾಗಿರೋದೇ ತೋರಿಸ್ತೀವಿ, ಒಂದು ಏನೋ ಒಂದು ಅಚೀವ್ ಮಾಡಿರೋದು ತೋರಿಸ್ತೀವಿ, ನೋಡ್ತಾ ಇರಿ. ಇವತ್ತಿನ ಡೇ ಇಷ್ಟೇ. ಸುಮ್ಮನೆ ಹೇಳೋಣ ಅಂತ ಬಂದೆ. ಓಕೆ, ಇದೆಲ್ಲ ನೋಡ್ಬಿಟ್ಟು ಏನೆಲ್ಲ ಕಮೆಂಟ್ ಮಾಡ್ತೀರಾ ನೋಡೋಣ. ಇದೇ ಆಯಿತು ಅಂತ ಕಮೆಂಟ್ ಮಾಡಬೇಡ್ರಿ. ಏನೋ ಅನ್ಸಿದ್ದು ಹೇಳ್ದೆ, ಯಾರು ಬೇಜಾರು ಮಾಡ್ಕೊಬೇಡ್ರಿ.
ಓಕೆ ಗೈಸ್, ಈ ವ್ಲಾಗ್ ಇಷ್ಟೇ. ವ್ಲಾಗಿಗೆ ಒಂಚೂರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ದ ಯಾರೆಲ್ಲ ನೋಡ್ತಿದ್ದೀರಾ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕೋ ಸಬ್ಸ್ಕ್ರೈಬರೇ ಆಗ್ತಾ ಇಲ್ಲ. ಸಬ್ಸ್ಕ್ರೈಬರ್ ಮುಂದಕ್ಕೆ ಇದು ಮಾಡ್ಕೊಂಡು ಹೋಗಿ. ಓಕೆ, ಬಾಯ್ ಎಲ್ಲರಿಗೂ.
ಬಾಯ್.